ಸೊ ನಮಸ್ಕಾರ. ನಾವಿವತ್ತು ಗುಡಿಬಂಡೆ ಫೋರ್ಟ್ಗೆ ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ ಬಾಯ್ಸ್. ಇಲ್ಲಿ ಶ್ರೀಮುಖ ಭಟ್ ವಿಶೇಷ ದಿಂಗ ಬೇರೆನಿಂದ ಬಂದಿದ್ದಾರೆ. ಇಲ್ಲೆಲ್ಲ ಇದಾರೆ ನೋಡಿ. ಲೇ ತಿರುಗ್ರಲ್ಲೇ ನೋಡಿ, ಪ್ರತೀಕ್, ವೃಷಾಂಕ್, ಚಿನ್ಮಯ್ ಭಟ್, ಸ್ಕಂದ ಭಟ್, ಪ್ರಹ್ಲಾದ್ ಭಟ್, ಚಿನ್ಮಯ್ ಉಡುಪ, ಶ್ರೀಮುಖ ಭಟ್, Karthik Adiga. ನಮಸ್ಕಾರ, ಸಿಗುವ ಮುಂದೆ.
ಅಲ್ಲ ಅಲ್ಲ ಅಲ್ಲ, ಯಾವುದು ಪೈಪ್ಸ್ನ ಸುತ್ತಿ ಹಂಗೆ ರೋಲ್ ಮಾಡಿ ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ.
ಪೀಕ್ ತುಂಬಾ ಚೆನ್ನಾಗಿದೆ.
ಏ ಇನ್ನೂ ಹೋಗಿಲ್ಲ.
ಮಧ್ಯ ಮಧ್ಯದಲ್ಲಿ ಈ ಥರ ಒಂದು ಕೋಟೆ ಎಲ್ಲ ಸಿಗತ್ತೆ. ಸೊ ಇದು SG Malenadu ಥರ ಹೇಳೋಕ್ಕೆಲ್ಲ ಬರಲ್ಲ, ಬಟ್ ಆದರೂ ಒಂದು ತಕ್ಕ ಮಟ್ಟಿಗೆ. ನೋಡಿ, ಇದು ರಾಜರ ಕಾಲದ್ದು ಪಿರಂಗಿ ಬಾಲ್ಸ್ ಅಂತಾರೆ. ಇದು ಗುಂಡು, ಆಗಿನ ಕಾಲದ ಹಳೆ ಗುಂಡು ನೋಡಿ. ಎರಡು ಯಾರು ಉದುರಿಸ್ಕೊಂಡು ಹೋಗಿದೆ.
ಅಣ್ಣ ಬ್ಲಾಗ್ ಎಲ್ಲ ಮಾಡಿದ್ದಾರೆ, ಗಾಡಿ ಸ್ಟಾರ್ಟ್ ಮಾಡಕ್ ಬಂದಿಲ್ಲ ಅಲ್ಲಿ.
ಅಯ್ಯೋ, ಬರುವಂತ ರೀತಿ ಹೀಗಿದೆ.
ಸರ್
ಸೊ ನೋಡಿ,
ಮುಂಚೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋ ಜಾಗ.
ಶಿಕ್ಷೆ ಕೊಡ್ತಾ ಇದ್ರು.
ಹಾ, ಪಾತಾಳಕ್ಕೆ ನೋಡಿ, ಪಾತಾಳ ಲಿಂಗೇಶ್ವರ ಅಂದೇಳಿ ಇಲ್ಲೇ ಇನ್ನೊಂದು 5 ಕಿಲೋಮೀಟರ್ ಹಿಂಗೆ ಹೋದ್ರೆ ಸಿಗತ್ತಂತೆ.
ಇಲ್ಲಿಗೆ ಹೋದ್ರೆ ಡೈರೆಕ್ಟ್ ಪಾತಾಳಕ್ಕೆ ಹೋಗ್ಬಿಡ್ಬೋದು. ಸರ್ ಮ್ಯಾಪ್ ಹಾಕೋಬೇಕಾ? ಅಲ್ಲ ಗೊತ್ತಾಗಿಲ್ಲ ಅಂದ್ರೆ
ನೋಡಿ, ಹೆಚ್ಚಿನ ಮಾಹಿತಿಗಾಗಿ ವೃಷಾಂಕ್ ಭಟ್ ಇಲ್ಲಿದ್ದಾರೆ.
ಯೂಸ್ ಮಾಡ್ಕೊಂಡು ಪ್ರಾಣಿಗಳನ್ನ ಓಡಿಸ್ತೀನಿ ಅಂತ ನಮ್ಮ ಹತ್ರ ಮಾತು ಕೊಟ್ಟಿದ್ದಾರೆ.
ಮಾತು ಮಾತಾಗೆ ಇರುತ್ತೆ,
ಅಥವಾ ಶಾಸನದಲ್ಲಿ ಲಿಖಿತವಾಗುತ್ತಾ ನೋಡೋಣ.
ಕಾದು ನೋಡೋಣ. ಎರಡು ಕಾಲಿನ ಭೂತ ಹೋಗ್ತಾ ಇದೆ, ಎಲ್ಲ ನಿಧಾನ ಬನ್ನಿ.
ಏಯ್ ಕಂಬಳಿ ಹುಳ ಕಣ. ಭಗ್ನ ಪ್ರೇಮಿ
ಭಗ್ನ ಪ್ರೇಮಿ.
ಸಿಮೆಂಟ್ ನ ಇಟ್ಗೆ ಕಲ್ಲು ಕಾಣೋ ತನಕನೂ ಕೊರ್ದಾಕ್ಬಿಟ್ಟ ನೋಡಿ. ಇದು ಪ್ರೇಮ ಅಂದ್ರೆ.
ಪ್ರೀತಿ ಪ್ರೇಮ.
ಇಲ್ಲ ಪುಸ್ತಕದ ಬದನೆಕಾಯಿ ರೀ.
ಹತ್ರ ಹತ್ರ ಬೇಗ ಬಂದಿದ್ದೀವಿ.
ಯಾರಾದ್ರು ಆಟ ಬಂದಿಲ್ಲ ಅಂದ್ರೆ ಇಲ್ಲಿ ನೀರಿದೆ.
ಫ್ರೆಶ್ ವಾಟರ್
ಸಿಗಲ್ಲ ಅಂತ
ಇದೆಲ್ಲ ಬಂದೂಕು ಇಟ್ಕೊಂಡು ಫಿರಂಗಿ ಹೊಡೆಸ್ತಕ್ಕಂಥ ಜಾಗ. ಸೊ ಸುಮಾರು ಹಿಂದಿಲಿ ಬಾಯ್ ಪಡ್ಕೊಂಡವರೆಲ್ಲ ಸುಮಾರು ಜನ ಇದ್ದಾರೆ ಇಲ್ಲಿ ಎಲ್ಲ. ಸೊ ಭಾರಿ ಬೇಗ ಬಂದಿದ್ದೀವಿ, ಹಾಗಾಗಿ ನೋಡ ಮತ್ತೆ ಸಿಗುವ. ಇನ್ನು 2 ಪ್ಲೇಸ್ ಹೋಗೋ ಪ್ಲ್ಯಾನ್ ಇದೆ, ನೋಡೋಣ. ಓಕೆ.
ಸುಮಾರು ಜನ ನಾವು ಹುಡುಗಿರ್ನ ಎಲ್ಲ ಹೊಸ ಹೊಸ ಲೇಡೀಸ್ ಬರ್ತಿದ್ರು ಇವತ್ತು.
ಗೊತ್ತಾಯ್ತು ಗೊತ್ತಾಯ್ತು. ಅದಕ್ಕೆ ನಿಮ್ ಫೀಲ್ ಗೊತ್ತಾಗ್ತದೆ ನನಗೆ.
ನೋಡಿ, ಇಂಥವರೆಲ್ಲ ಇದ್ದಾರೆ ನಮ್ಮ ಗ್ರೂಪಲ್ಲಿ.
ನಿಮ್ ಎದೆ ಆಳದ ಮಾತು ಗೊತ್ತಾಗ್ತದೆ ನನಗೆ. ನಮ್ಮ ಫ್ರೆಂಡ್ಸ್ ತೋರ್ಸಲ್ಲ, ಎಲ್ಲ ತಿಂತಾ ಇದಾರೆ, ನಾವೇ ಕೊಟ್ಟಿರೋದು.
ನೋಡಿ, ಇದು ವೃಷಾಂಕನ್ ಸಂಬಂಧಿಕರಂತೆ.
ಇವನ್ನ ಅವ್ರು ನಮ್ಮ ಅತ್ತೆ ಮಗ ಕಾರ್ತಿಕ ಅಂತ ಅಲ್ಲಿ ಬಾಳೆಹಣ್ಣು ತಿಂತವ್ರು ನೋಡಿ ಅವರೇ.
ನಮ್ಮ ಅತ್ತೆ ಮಗ, ನಮ್ಮ ಅತ್ತೆ ಮಗ ಅಂತ.
ಒಂದು ಆನಂದವಾಗಿ ಮಲ್ಕೊಂಡಿದ್ದಾನೆ. ಜಕೂಸಿ ಅಂತ ಇದು. ಹೇಳ್ದೆ ನಾನು ಒಂಚೂರು ಕೆಳಗ್ ಬಾ, ನೀರ್ ಚೆನ್ನಾಗಿದೆ ಅಂತ. ಬೇಡ, ಅಲ್ಲೇ ಚೆನ್ನಾಗಿದೆ.
ಸ್ವರ್ಗಕ್ಕೆ ಮೂರೇ ಗೇಣಂತೆ
ಹಾ, ಹೇಳಿ ಇನ್ನೊಂದ್ಸರಿ.
ಹೇಳಿದ್ರು, ಸ್ವರ್ಗಕ್ಕೆ ಮೂರೇ ಗೇಣು.
1 2 ಇಲ್ಲಿಗೆ ಹೋಗ್ಬಿಟ್ರೆ 3.
ಮೂರು.
ಪುರಾತನದ ಶಿವನ ದೇವಸ್ಥಾನ ಕ್ಲೋಸ್ ಆಗಿದೆ, ಹೋಗಕ್ಕಾಗಲ್ಲ. ಇಂಥ ಒಂದು ಬೆಟ್ಟದ ಮೇಲೆ.
ಏನೋ ಗುಹೆ ಬಗ್ಗೆ ಮಾತಾಡ್ತಿದ್ದೆ, ಮಾತಾಡ.
ಮಾತಾಡಿ ಈಗ, ಮಾತಾಡಿ. ನಾವು ಆ ಕಡೆ ಇತ್ತು ವ್ಯೂ ಪಾಯಿಂಟು, ಅಲ್ಲಿಂದ ಬೇಡ ಇಲ್ಲಿ ಚೆನ್ನಾಗಿರತ್ತೆ ಅಂದ್ಬಿಟ್ಟು ಹೋಗ್ತಾ.
ಜನಜಂಗುಳಿ ಕಮ್ಮಿ ಇದ್ದಲ್ಲಿ
ಹಾ, ಜನ ಜಂಗುಳಿ ಕಮ್ಮಿ ಇದ್ದಲ್ಲಿ
ಮುಂದೆ ಮೇಲ್ಗಡೆ ಒಬ್ರು ಶಿವಶ್ರೀ ಅಂತಿದಾರಂತೆ, ಅವ್ರನ್ನ ತೋರಿಸ್ತೀವಿ.
ಕಾಡಿಂದ ಬಂದಿದ್ದು ಇಲ್ಲಿಗೆ. ನೋಡಿ, ಇಲ್ಲೊಂದು ಜಾಗ ಇದೆ,
ನೋಡೋಣ ಹೇಗಿದೆ ಅಂತ.
ಇಲ್ಲೇ ಇಲ್ಲೇ ಯಾರು ಕಾಣೋದೇ ಇಲ್ಲ. ನಾವು ಎಲ್ಲಿದೀವಿ ಅಂತ ಯಾರಿಗೂ ಕಾಣಲ್ಲ. ಸೊ ಇದು ಸುರಂಗ ಮಾರ್ಗ ನೋಡಿ, ಒಬ್ಬೊಬ್ರೆ ಕಳ್ಳ ಎಲ್ಲ ಬರ್ತಾ ಇದ್ದಾರೆ. ಏ
ಜಾಸ್ತಿ ಆಗ್ತೀವಿ ಕ್ಯಾಪಕಳ. ಬೆಂಗಳೂರಿಗೆ ಕೊತ್ತಂಬರಿ ಸೊಪ್ಪು ಇಲ್ಲೇ ಇಲ್ಲೇ ಕೊಯ್ಕೊಂಡು ಹೋಗೋದು.
1 ಗಂಟೆಗೆ ಒಬ್ರು ಬಂದಿದ್ರು ಅಂತ ಹೇಳ್ತಿದ್ರಲ್ಲ, ಅದು ಇಲ್ಲೇ ಬಂದಿದ್ದಲ್ಲ ಸರ್?
ಅಲ್ಲ ಅಲ್ಲ ಸರ್, ರಾತ್ರಿ ಏನು ಕಾಣಲ್ಲ ಸರ್, ಬೆಳಿಗ್ಗೆನೆ ಬರಬೇಕು, ಬೆಳಿಗ್ಗೆನೆ ಬರಬೇಕು.
ಈಗ ತಾನೇ ಹತ್ಕೊಂಡು ಹೋಗ್ತಾರೆ ಸರ್ ಅಲ್ಲಿ ಕೊತ್ತಂಬರಿ ಸೊಪ್ಪು ಅವರು.
ನೋಡಿ ಡೀಲರ್ ನೋಡಿ, ಇಲ್ಲೇ ಇದಾರೆ ನೋಡಿ ಸರ್ ಡೀಲರ್.
ನೋಡಿ,
ಅವರು ಕೋಲ್ ಹಿಡ್ಕೊಂಡು ಹುಡುಕ್ತಾ ಇರ್ತಾರೆ, ಎಲ್ಲಿ ಯಾವ ಸಂದಿಲಿ ಕೊತ್ತಂಬರಿ ಸೊಪ್ಪು ಕಾಣುತ್ತೆ ಅಂತ.
ಸರ್ ಅಲ್ಲಿ ನೋಡಿ ಸರ್, ಸರ್ ಝೂಮ್ ಮಾಡಿ ಸರ್, ಕೊತ್ತಂಬರಿ ಸೊಪ್ಪು ಅವ್ರು ನಡ್ಕೊಂಡು ಹೋಗ್ತಾರೆ.
ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ ಸರ್. ಹಾಂ, ಬಿಡ್ಲಿ ಬಿಡಿ.
ಸೊ ನಮ್ಮದು ಟ್ರೆಕ್ಕಿಂಗ್ ಎಲ್ಲ ಮುಗೀತು. ಮುಗಿದು ಈಗ ತೊಕ್ನಹಳ್ಳಿ ಲೇಕ್ ವ್ಯೂ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀವಿ. ಸೊ ಬೆಳಿಗ್ಗೆ ನಾವು 4:30ಗೆ ಮನೆ ಬಿಟ್ಟು ಸೊ 6, 6:15 ಆಗಿತ್ತು ಟ್ರೆಕ್ ಶುರು ಮಾಡುವಾಗ. ಸೊ ಸುಮಾರು ಜನ ಎಲ್ಲ ಬಂದಿದ್ದರು. ಸೊ ನಮ್ಮದೆಲ್ಲ ಮುಗಿಸಿ ಸ್ವಲ್ಪ ಹೊತ್ತೆಲ್ಲ ಕೂತು ರೆಸ್ಟ್ ಮಾಡಿ ಈಗ ವಾಪಸ್ಸು ತೊಕ್ನಹಳ್ಳಿ ವ್ಯೂ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀವಿ. ಅದಾದಮೇಲೆ KethanahalliFalls ಹತ್ರ ಇದೆ, ಅಲ್ಲಿ ನೀರು ಎಷ್ಟಿದೆ ಏನು ಅಂತ ಗೊತ್ತಿಲ್ಲ. ಸೊ ನೋಡೋಣ ಏನಾಗತ್ತೆ ಅಂತ. Let's go.
ಇಲ್ಲಿಂದ ಕೇತನಹಳ್ಳಿ ಫಾಲ್ಸಿಗೆ ಹೋಗೋಣ ಅಂತಿದ್ದೀವಿ. ಇದು ನೀರು ಹರಿಯೋ ಜರಿ ಜಾಗ. ಮಳೆಗಾಲದಲ್ಲಿ ನೀರು ಹರಿಯುತ್ತೆ, ಇವಾಗ ಏನು ಹರಿತಾ ಇಲ್ಲ. ಸೊ ಸಿಕ್ಕಿದಾಗ ಒಬ್ರು ಹೇಳಿದ್ರು, ಸರ್ ನೀರೇ ಇಲ್ಲ, ಚೂರು ಚೂರಿದೆ ಅಂತ. ಸೊ 2-3 ದಿನದಿಂದ ಮಳೆ ಇಲ್ದಿರೋ ಕಾರಣ ನೀರು ಸ್ವಲ್ಪ ಕಮ್ಮಿ ಆಗಿದೆ. ಸೊ ಆದರೂ ನೋಡೋಣ ಹೇಗಿದೆ ಏನು ಅಂತ. ಅದೇ ಫಾಲ್ಸ್ ವ್ಯೂ ಅಂತೆ. ಸೊ ನೀರೇ ಇಲ್ಲ ಒಂಚೂರು. ನೋಡೋಣ ಮುಂದೆ ಏನಂತ.
ನಮ್ಮ ಹತ್ರ ಇರೋ ನೀರ್ನೇ ಮೇಲಿಂದ ಹಾಕ್ಬಿಟ್ಟು ಫಾಲ್ಸ್ ಅನ್ನೋಣ.
ಫಾಲ್ಸ್ ನೋಡಿದ್ರಲ್ಲ, ಚೆನ್ನಾಗಿದೆ.
ಫಾಲ್ಸ್ ನೋಡಿ ಬ್ರಾ.
ಸೊ ನೋಡಿದ್ರಲ್ಲ, ಫಾಲ್ಸಲ್ಲಿ ನೀರೇ ಇರಲಿಲ್ಲ. ಸುಮ್ಮನೆ ಫಾಲ್ಸ್ ಹೋಗೋ ಜಾಗ ನೋಡ್ಕೊಂಡು ಬಂದ್ವಿ ಅಷ್ಟೇ. ಈಗೆಲ್ಲ ವಾಪಸ್ಸು ತಮ್ಮ ತಮ್ಮ ಮನೆಗೆ ಹಿರ್ಕೊಳ್ಳುವ ಅಂತ ವಾಪಸ್ ಹೊರಟ್ವಿ. ಸೊ ಹೋಗ್ತಾ ದಾರಿಲೇ ದೇವನಹಳ್ಳಿಯಲ್ಲಿ ಕೋಟೇಶ್ವರಂ ಅಂತ ಒಂದು ಹೋಟ್ಲು. ಸೊ ಟ್ರೈ ಮಾಡೋಣ ಹೇಗಿದೆ ನೋಡೋಣ ಅಂತ ಅಲ್ಲಿ ಹೋಗಿ ಸ್ವಲ್ಪ ಬಿಗಿಯಾಗಿ ತೊಗೊಂಡು, ಯಾಕಂದರೆ ಬೆಳಿಗ್ಗೆ ತಿಂಡಿ ಏನೂ ತಿಂದಿರಲಿಲ್ಲ, ಬರೀ ಕುರುಕಲು ಮಾತ್ರ ತಿನ್ಕೊಂಡು ಹೋಗಿದ್ದು, ಅಂದರೆ ಬೆಟ್ಟದ ಮೇಲೆ ತಿಂದಿದ್ದು. ಹಾಗಾಗಿ ಅಲ್ಲಿ ಸ್ವಲ್ಪ ಬಿಗಿಯಾಗಿ ಊಟ ಮಾಡೋಣ ಅಂತ ಅಲ್ಲಿ ಹೋಗಿ ಫುಲ್ಲು ಊಟ ಗೀಟ ಎಲ್ಲ ಮೇಯ್ಕೊಂಡು ಸೊ ನಮ್ಮ ನಮ್ಮ ಮನೆಗೆ ಹೊರಟ್ವಿ. ಸೊ ಇಷ್ಟೇ ಈ ವಿಡಿಯೋದಲ್ಲಿ. ಸೊ ಮತ್ತೆ ಹೀಗೆ ವ್ಲಾಗ್ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನಮಸ್ಕಾರ ಎಲ್ರಿಗೂ. ಸಿಗುವ ಮತ್ತೊಂದು ವಿಡಿಯೋದಲ್ಲಿ. ರಾಮ್ ರಾಮ್.